Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ನೀವು ನಿಮ್ಮನೇಲಿ ಏನಾದರೂ ಹೆಣ್ಣು ಮಕ್ಕಳು ಇದ್ದರೆ ಅವರಿಗೆ ಸ್ಕೂಲಿಗೆ ರಿಬ್ಬನ್ ಹಾಕುವಾಗ ತುಂಬ ಕಷ್ಟ ಪಡ್ತಾ ಇದ್ದೀರಾ, ಹಾಗಾದರೆ ಈ ವಿಡಿಯೋ ನೀವು ನೋಡಲೇಬೇಕು. ನೋಡಿ, ಈ ವಿಡಿಯೋನ ಮಿಸ್ ಮಾಡ್ದೇ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ, ಆಗ ನಿಮಗೆ ಫುಲ್ ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡಿ, ರಿಬ್ಬನನ್ನು ನಾವು ಬೆಳಗ್ಗೆ ಅರ್ಜೆಂಟಲ್ಲಿ ಹೂ ಥರ ಕಟ್ಟುವಾಗ ತುಂಬಾ ಕಷ್ಟಪಡ್ತೀವಿ ಅಲ್ವಾ? ಬೆಳಗ್ಗೆ ಅವ್ರಿಗೆ ಹಾಕುವಾಗ ತಿಂಡಿ ತಿನ್ನಿಸಿ ರೆಡಿ ಮಾಡಿ ಜಡೆ ಎಲ್ಲ ಹಾಕಿ ಕಳಿಸುವಾಗ ಸಾಕಾಗಿರುತ್ತೆ, ನಮ್ಮ ಪೇಷನ್ಸ್ ಲೆವೆಲ್ಲೇ ಜ ಮುಗ್ದೋಗ್ಬಿಟ್ಟಿರುತ್ತೆ. ಅದರಲ್ಲಿ ಮತ್ತೆ ಈ ರಿಬ್ಬನ್ ಕಟ್ಟುವಾಗ ಇನ್ನೂ ಕೂಡ ತಲೆ ಕೆಡುತ್ತೆ ಅಲ್ವಾ? ಸೊ ನಿಮ್ಮ ಕೆಲಸನ ಈಸಿ ಮಾಡಲಿಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಒಂದು ಒಳ್ಳೆಯ ಉಪಾಯವನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನಾವು ರಿಬ್ಬನನ್ನು ಅವರಿಗೆ ಕಟ್ಟುವಾಗ ಲೂಸ್ ಆಗುತ್ತೆ ಅಥವಾ ಬಿಚ್ಚೋಗುತ್ತೆ ಅಥವಾ ಒಂದು ಚೂರು ಅವ್ರ ಕೈಗೆ ಸಿಕ್ಕು ಎಳೆದ್ರು ಅಂದರೆ ಪೂರ್ತಿ ರಿಬ್ಬನ್ ಬಿಚ್ಚೋಗ್ಬಿಡುತ್ತೆ. ಸೊ ಈ ರೀತಿ ರಿಬ್ಬನ್ ಬಿಚ್ಚೋಗಬಾರ್ದು, ಕ್ಲೀ ನಾವು ಹೇಗೆ ಕಟ್ಟಿರ್ತೀವೋ ಹಾಗೇ ಇರಬೇಕು ಅಂದರೆ ನಿಮ್ಮ ಮಕ್ಕಳು ತುಂಬ ಸುಂದರವಾಗಿ ನೀಟಾಗಿ ಕರೆಕ್ಟಾಗಿ ಯೂನಿಫಾರ್ಮ್ ನೀಟಾಗಿ ಹಾಕ್ಕೋಬೇಕು ಅಂದರೆ ನೀವು ಈ ವಿಡಿಯೋನ ಮಿಸ್ ಮಾಡದೆ ನೋಡಲೇಬೇಕು. ನೋಡಿ, ನಾನಿಲ್ಲಿ ರೆಡ್ ಕಲರ್ ರಿಬ್ಬನನ್ನು ತೊಗೊಂಡಿದ್ದೀನಿ, ಅದನ್ನು ನೋಡಿ ಕಟ್ ಮಾಡ್ಕೊಂಡಿದ್ದೀನಿ. ಕರೆಕ್ಟ್ ಒಂದೇ ಅಳತೆಯಲ್ಲಿ ಎರಡನ್ನೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಈ ಎಡ್ಜಿಗೆ ನಾನು ಊದಿನ ಊದುಬತ್ತಿ ಇರುತ್ತಲ್ವ, ಆ ಊದ್ಬತ್ತಿಯಿಂದ ಇದನ್ನು ನೋಡಿ ಹೀಗೆ ಸುಟ್ಕೊಂಡು ಬಂದುಬಿಡ್ತೀನಿ. ಆವಾಗ ಅದು ಎಳಿ ಎಳಿ ಹಿಂಗೆ ಬಿಚ್ಚೋದಿಲ್ಲ. ನೋಡಿ, ಈಗ ನಾನು ಆ ಊದ್ಬತ್ತಿ ತೊಗೊಂಡ್ಬಿಟ್ಟು ಎಡ್ಜನ್ನು ನಾನು ಅದನ್ನು ಸ್ವಲ್ಪವೇ ಸ್ವಲ್ಪ ನಾನು ಹೀಗೆ ಸುಟ್ಕೊಬಂದಿದ್ದೀನಿ. ಸೊ ಆವಾಗ ಅದು ರಿಬ್ಬನಿನ ಎಳೆ ಎಳೆ ಎಲ್ಲ ಬಿಚ್ಚೋದಿಲ್ಲ, ನೀಟಾಗಿ ಇರುತ್ತೆ. ನೋಡಿ, ಎರಡೂ ರಿಬ್ಬನಿನ ನಾಲ್ಕು ತುದಿಯಲ್ಲೂ ಕೂಡ ನಾನು ಇದೇ ರೀತಿಯೇ ನೀಟಾಗಿ ಅದನ್ನು ಮಾಡ್ಕೊಂಡು ಬಂದಿದ್ದೀನಿ. ನಂತರ ನೋಡಿ, ಹೀಗೆ ಅಂಗೈಯಲ್ಲಿ ನೀವು ಈ ರೀತಿ ನಾನೇನು ಬೆರಳನ್ನು ತೋರಿಸ್ತಾ ಇದ್ದೀನಲ್ಲ, ಎರಡು ಬೆರಳು ಒಂದು ಸೈಡು ಹಾಗೆ ಇನ್ನೆರಡು ಬೆರಳು ಒಂದು ಸೈಡು, ಮಿಡಲ್ನಲ್ಲಿ ಗ್ಯಾಪ್ ಇಟ್ಕೊಂಡು ನಾನು ತೋರಿಸ್ತಾ ಇರೋ ರೀತಿಯಲ್ಲಿ ನೀವು ರಿಬ್ಬನ್ನನ್ನು ಹೀಗೆ ಮಾಡಬೇಕು. ನೋಡಿ, ಇನ್ನೊಮ್ಮೆ ತೋರಿಸ್ತೀನಿ. ಈ ರೀತಿ ಫಸ್ಟು ನೀವು ಎರಡು ಬೆರಳು ಈ ಸೈಡು ಹಾಗೆ ಎರಡು ಬೆರಳು ಈ ಸೈಡ್ ಇಟ್ಕೊಂಡ್ಬಿಟ್ಟು ಅದನ್ನು ಸುತ್ತಬೇಕಾಗುತ್ತೆ. ನೋಡಿ, ಹೀಗೆ ಎರಡು ಬೆರಳು ಈ ಥರ, ನೆಕ್ಸ್ಟು ಈ ಥರ ಹಿಡ್ಕೋಬೇಕು. ನೋಡಿ, ಈ ಥರ ಹಿಡ್ಕೊಂಡು ನೀವು ಮಿಡಲ್ನಲ್ಲಿ ಅದೇನು ನಾವು ಎಡ್ಜ್ ಇರುತ್ತಲ್ವ ಅದನ್ನು ಹಿಡ್ಕೊಂಡು ಮಧ್ಯದಿಂದ ಹೀಗೆ ಇಂಟು ಆಕಾರದಲ್ಲಿ ನೋಡಿ, ಹೀಗೆ ನೋಡಿ, ಈ ರೀತಿ ಈ ರೀತಿ ನೀವು ಪೂರ್ತಿ ರಿಬ್ಬನನ್ನು ಹೀಗೆ ಮಾಡಬೇಕು. ನಿಮಗೆ ಎಷ್ಟು ಪೆಟಲ್ಸ್ ಬೇಕೋ ಆ ರೀತಿ ನೀವು ಸ್ವಲ್ಪ ದೊಡ್ಡದು ಬೇಕಾದರೆ ನೀವು ಇನ್ನೂ ರಿಬ್ಬನನ್ನು ಸ್ವಲ್ಪ ದೊಡ್ಡದಾಗಿ ತೊಗೋಬೋದು. ಈ ರೀತಿ ತೊಗೊಂಡ್ಬಿಟ್ಟು ಅದನ್ನು ಹೊರಗೆ ತೆಕ್ಕೊಂಡ್ಬಿಡಿ. ನೋಡಿ, ಈ ರೀತಿ ಹೊರಗಡೆ ಹೀಗೆ ತೆಕ್ಕೊಂಡ ನಂತರ ನಾವೇನು ಈಗ ಹಾಕಿದ್ವಲ್ಲ ಹಾಗೆ ಇರುತ್ತೆ ಅದು. ನಾವು ಹಿಡ್ಕೊಂಡು ಅಲ್ಲಿ ಮಿಡಲ್ನಲ್ಲಿ ನೀವು ಬಿಗಿಯಾಗಿ ಹಿಡಿದುಬಿಟ್ಟು ಅದನ್ನು ರಿಮೂವ್ ಮಾಡ್ಕೊಳ್ಳಿ. ರಿಮೂವ್ ಮಾಡ್ಕೊಂಡ ನಂತರ ನೋಡಿ ಹೀಗೆ ಬಿಡಿಸಿದರೆ ಆಯಿತು, ನಿಮಗೆ ಅಲ್ಲಿ ಫ್ಲವರ್ ಥರ ಬರುತ್ತೆ. ನಂತರ ನೀವೇನು ಮಾಡಬೇಕು ಅಂದರೆ ನೋಡಿ, ಈ ರೀತಿ ಮಾಡಿದ ನಂತರ ನೀವೇನು ಮಾಡಬೇಕು, ಒಂದು ರಿಬ್ಬನ್ನನ್ನು ತೊಗೊಳ್ಬೇಕು. ನಾನಿಲ್ಲಿ ರೆಡ್ ಕಲರ್ ರಿಬ್ಬನ್ ತೊಗೊಂಡಿರೋದ್ರಿಂದ ಒಂದು ರೆಡ್ ಕಲರ್ ಬ್ಯಾಂಡನ್ನು ತೊಗೊಂಡಿದ್ದೀನಿ. ನಂತರ ಸೂಜಿ ದಾರನ ತೊಗೊಂಡ್ಬಿಟ್ಟು ನಾವೇನು ಹಿಡ್ಕೊಂಡಿದ್ವಲ್ವ ಅದನ್ನು ನೀಟಾಗಿ ಅಲ್ಲಿ ಮಿಡಲ್ನಲ್ಲಿ ಇಟ್ಬಿಟ್ಟು ಹೀಗೆ ಮಿಡಲ್ನಲ್ಲಿ ಸ್ಟಿಚ್ ಮಾಡ್ಕೊಳ್ಳಿ. ಇದೇ ರೀತಿನ ಪೂರ್ತಿಯಾಗಿ ನೋಡಿ ಒಂದು ನಾಲ್ಕು ಸ್ಟಿಚ್ ಹಾಕಿದರೆ ಆಯಿತು ಸಾಕು. ಕೈಯಲ್ಲೇ ನೀವು ಆರಾಮಾಗಿ ಮಾಡಿಬಿಡಬಹುದು. ಈ ರೀತಿ ನೀವು ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಬೆಳಗಿನ ಟೈಮಲ್ಲಿ ಗಡಿಬಿಡಿಯಲ್ಲಿ ನಿಮಗೆ ತಲೆ ಬಿಸಿನೇ ಆಗೋದಿಲ್ಲ, ಆರಾಮಾಗಿ ನೀವು ಜಡೆನ ಹಾಕಿಬಿಟ್ಟು ಕಳಿಸ್ಬಹುದು. ನೋಡಿ, ಈ ರೀತಿ ಸ್ಟಿಚ್ ಮಾಡಿಕೊಂಡು ನಿಮಗೆ ಬೇಕಾದ ಶೇಪಲ್ಲಿ ನೀವು ಆರಾಮಾಗಿ ಈ ರೀತಿ ಹೊಲಿದಿಟ್ಕೊಂಡ್ಬಿಟ್ರೆ ನೀವು ಬೆಳಗಿನ ಗಡಿಬಿಡಿಯಲ್ಲಿ ನಿಮಗೆ ಟೆನ್ಷನ್ನೇ ಇರೋದಿಲ್ಲ. ನೋಡಿ, ಲಾಸ್ಟಲ್ಲಿ ಕೆಳಗಡೆ ಈ ರೀತಿ ನೀವು ಒಂದು ನಾಟನ್ನು ಹಾಕ್ಕೊಳ್ಬೇಕಾಗತ್ತೆ, ಆವಾಗ ಅದು ಬಿಚ್ಕೊಳ್ಳೋದಿಲ್ಲ. ಹೀಗೆ ನೀಟಾಗಿ ನೀವು ಒಂದು ನಾಟನ್ನು ಹಾಕ್ಕೊಂಡ್ಬಿಟ್ರೆ ಆಯಿತು, ಸುಂದರವಾಗಿರುವಂತಹ ಬ್ಯಾಂಡ್ ರೆಡಿ ಆಯಿತು ಅಂತಲೇ ಅರ್ಥ. ನೋಡಿ, ಇದೇ ರೀತಿನ ನಾನು ಇನ್ನೊಂದು ಬ್ಯಾಂಡನ್ನು ರೆಡಿ ಮಾಡಿದ್ದೀನಿ. ನಿಮ್ಮ ಮಕ್ಕಳ ಯೂನಿಫಾರಮ್ ಯಾವ ಕಲರ್ ಇರುತ್ತೋ ಆ ಕಲರಲ್ಲಿ ನೀವು ಈ ರೀತಿ ಬ್ಯಾಂಡ್ಗಳನ್ನು ರೆಡಿ ಮಾಡಬಹುದು ನೋಡಿ. ಅಥವಾ ನೀವು ಹೊರಗಡೆ ಹೋಗುವಾಗ ಡ್ರೆಸ್ ಮ್ಯಾಚಿಂಗಲ್ಲೂ ಕೂಡ ಈ ಥರ ರೆಡಿ ಮಾಡಿಬಿಟ್ಟು ಹಾಕಬಹುದು. ನೋಡಿ, ಸ್ಕೂಲಿಗೆ ಹಾಕಲಿಕ್ಕಂತೂ ತುಂಬಾ ಅನುಕೂಲ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಯಿತು ಅಂತ ಹೇಳಿ. ನೀವು ಗಡಿಬಿಡಿಯಲ್ಲಿ ಹೇಗೇಗೋ ಅದನ್ನು ರಿಬ್ಬನನ್ನು ಕಟ್ಟೋದ್ಕಿಂತ ಈ ರೀತಿ ರೆಡಿ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ನೀವು ಈ ರೀತಿ ರಿಬ್ಬನ್ ಹಾಕಿದವಾಗ ಅದು ಎಷ್ಟೇ ಎಳೆದ್ರೂ ಕೂಡ ಬಿಚ್ಚೋದಿಲ್ಲ. ಅದನ್ನು ವಾಶ್ ಕೂಡ ಮಾಡ್ಕೋಬಹುದು, ಆರಾಮಾಗಿ ನೀವು ವಾಶ್ ಮಾಡಿ ಕೂಡ ಯೂಸ್ ಮಾಡಬಹುದು. ನೀವೆಲ್ಲ ಈ ರಿಬ್ಬನನ್ನು ಯಾವ ರೀತಿ ಕಟ್ತೀರಾ, ಯಾವ ರೀತಿ ರೆಡಿ ಮಾಡಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ನಾನು ಇದೇ ರೀತಿಯೇ ಎರಡು ರಿಬ್ಬನನ್ನು ಹೀಗೆ ಮಾಡಿದ್ದೀನಿ. ಸೊ ಎರಡೂ ಜಡೆಗೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಯೂಸ್ ಆಗುತ್ತೆ ಅನ್ನೋದಾದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಹೊಸೊಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿದರೆ ಆಯಿತು, ನಾವು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ರಿಬ್ಬನನ್ನು ರೆಡಿ ಮಾಡಿದ್ವಿ ಅಂತ ಹೇಳಿ. ನಿಮ್ಮೆಲ್ರಿಗೂ ಕೂಡ ಇದು ಯೂಸ್ ಆಗುತ್ತೆ ಅನ್ನೋದಾದರೆ ಮರೀದೇನೆ ಲೈಕ್ ಮಾಡಬೇಕು, ಓಕೆನಾ? ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.